ಪ್ರತಿ ದಸರಾಗೆ ನಮ್ಮ ನೀರು ಸರಬರಾಜು ವ್ಯವಸ್ಥೆ, ನೀರು ಸರಬರಾಜು ಸಹಾಯಕರು ನಮ್ಮ ಪಂಪ್ ಹೌಸಲ್ಲಿ ದಸರಾ ಪೂಜೆ ಮಾಡೋದು ಒಂದು ವಾಡಿಕೆ. ಈ ಹಿನ್ನೆಲೆಯಲ್ಲಿ ಇವತ್ತು ಸೀಗೇನಹಳ್ಳಿ ಪಂಪ್ ಹೌಸಲ್ಲಿ ನಾವು ಒಂದು ಅದ್ಧೂರಿಯಾಗಿ ದಸರಾ ಪೂಜೆ ನಂಬ್ಕೊಂಡಿದ್ದೀವಿ. ಈ ಪೂಜೆಗೆ ಎಲ್ಲ ಮಾನ್ಯ ಅಧ್ಯಕ್ಷರು, ಗೌರವಾನ್ವಿತ ಸದಸ್ಯರು, ಎಲ್ಲ ನಗರಸಭೆ ಅಧಿಕಾರಿ ಸಿಬ್ಬಂದಿಗಳೆಲ್ಲ ಆಗಮಿಸಿದ್ದಾರೆ. ಏನು ನಾವು ಕಳೆದ 24 ಮತ್ತು 25ನೇ ಸಾಲಿನ ಬೇಸಿಗೆ ಅವಧಿಯಲ್ಲಿ ಭಾರೀ ನೀರಿನ ಸಂಕಷ್ಟ ಅನುಭವಿಸಿದ್ವಿ. ಟ್ಯಾಂಕರ್ ಮುಖಾಂತರ ಸರಬರಾಜು ಮಾಡಿ ನಾವು ಸಫಿಷಿಯೆಂಟಾಗಿ ನೀರು ಸರಬರಾಜು ಕೊಡಲು ಯಶಸ್ವಿಯಾಗಿದ್ವಿ. ಆದರೆ ಈ ಬಾರಿ ಉತ್ತಮವಾಗಿ ಮಳೆಯಾಗಿದ್ದು, ಇನ್ನು ಮುಂದಿನ ಮಳೆಗಾಲದವರೆಗೂ, ಅಂದರೆ ನೆಕ್ಸ್ಟು ಜೂನ್ವರೆಗೂ ನಮಗೆ ಯಾವುದೇ ಒಂದು ನೀರಿನ ತೊಂದರೆ ಇರೋದಿಲ್ಲ. ಹಾಗೂ ಮುಂದಿನ ದಿನದಲ್ಲಿ ಕೂಡ ನಮಗೆ ನವಂಬರ್ವರೆಗೂ ಮಳೆ ಬರೋ ಸಂಭವ ಇರೋದ್ರಿಂದ ಇನ್ನು ಮುಂದಿನ ಒಂದು ವರ್ಷ ಮ್ಯಾಕ್ಸಿಮಮ್ ನಮಗೆ ಒಂದು ನೀರಿಗೆ ತೊಂದರೆ ಆಗೋದಿಲ್ಲ ಅಂತ ಒಂದು ಸಂತೋಷದ ವಿಚಾರ ಇದೊಂದು. ಸಾರ್ವಜನಿಕರು ಮಿತವಾಗಿ ನೀರನ್ನು ಬಳಸೋದ್ರ ಮುಖಾಂತರ ನಗರಸಭೆಗೆ ಸಹಕರಿಸಬೇಕು. ಅದ್ರ ಜೊತೆಗೆ ಸಕಾಲಕ್ಕೆ ನೀರಿನ ತೆರಿಗೆ ಪಾವತಿಸಿದಲ್ಲಿ ಇನ್ನೂ ಹೆಚ್ಚಿನವಾಗಿ ನೀರಿನ ಅಭಿವೃದ್ಧಿ ಕಾಮಗಾರಿಗಳು ತಗೊಳ್ಳೋಕ್ಕೆ ಅವಕಾಶ ಇರುತ್ತೆ. ಅದೇ ಅದ್ರ ಜೊತೆಗೆ ನಮ್ಮ ನೀರು ಸರಬರಾಜು ಏನಿದ್ದಾರೆ, ಅವರು ಎಲ್ಲ ಯಾರಿಗೂ ಒಂದು ತಾರತಮ್ಯ ನೋಡ್ದಿರ ಸಾರ್ವಜನಿಕರಿಗೆ ಸಮರ್ಪಕವಾಗಿ ಒಂದು ನೀರಿನ ವ್ಯವಸ್ಥೆಯನ್ನು ಮಾಡಬೇಕು. ಇದರಲ್ಲಿ ಯಾವುದೇ ಒಂದು ತೊಂದರೆ ಕೊಡಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಇದು ನಮ್ಮ ದಾರೇನಹಳ್ಳಿ ಪಂಪ್ ಹೌಸ್ ನಲ್ಲಿ, ನಮ್ಮ ಸೀಗೇನಹಳ್ಳಿ, ದಾರೇನಹಳ್ಳಿ ಎರಡು ಒಂದು, ಅಂದ್ರೆ ಮಾರೇನಹಳ್ಳಿ ಎಲ್ಲ ಒಂದೇ ಇದು. ಇವತ್ತು ನಮ್ಮ ಪೌರಾಯುಕ್ತರು ಸಾಹೇಬರಾದಂಥ ವಿ ಶ್ರೀಧರ್ ಸಾಹೇಬರು, ಅಧ್ಯಕ್ಷರು, ನಮ್ಮ ಎಲ್ಲ ಗೌರವಾನ್ವಿತ ಎಲ್ಲ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದ ಒಂದು ಸಮ್ಮುಖದಲ್ಲಿ ಇವತ್ತು ದಸರಾ ಹಬ್ಬದ ಪ್ರಯುಕ್ತ ಆಯುಧ ಪೂಜೆಯನ್ನು ಇಲ್ಲಿ ನಮ್ಮ ಪಂಪ್ ಹೌಸ್ನಲ್ಲಿ ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಬಂದಿರತಕ್ಕಂತಹ ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರಿಗೆ ನಾವು ಧನ್ಯವಾದ ತಿಳಿಸ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅವರು ತಮ್ಮ ಕಾರ್ಯಕ್ರಮಗಳು ಬಿಟ್ಟು ಇವತ್ತು ಶುಕ್ರವಾರ, ಎಸ್ಪೆಷಲಿ ಶುಕ್ರವಾರ ಅದು ಬಂದು ಇವತ್ತು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ನೀರು ಸರಬರಾಜು ಇದರಲ್ಲಿ ಎಷ್ಟು ಜನ ಇದ್ರೆ ಎಲ್ಲರೂ ಪರವಾಗಿ ನಮ್ಮ ಎಲ್ಲ ಸದಸ್ಯರಿಗೆ ಧನ್ಯವಾದ ತಿಳಿಸ್ತಾ, ಅದೇ ರೀತಿ ನಮ್ಮ ಅಧಿಕಾರಿ ವರ್ಗದವರು, ಸೆನ್ಸಸ್ ಇದೆ, ಬಹಳ ಕೆಲಸದ ಒತ್ತಡ ಇದ್ರು ಕೂಡ ನಮ್ಮ ಪೌರಾಯುಕ್ತರು ಸಾಹೇಬರು ಪ್ರತಿಯೊಂದರಲ್ಲೂ ಕೂಡ ಬಹಳ ಇದರಲ್ಲಿ ಆಸಕ್ತಿ ವಹಿಸಿ ಬರ್ತಾರೆ. ಲಾಸ್ಟ್ ಟೈಮು ಮಾಲೆ ಹಾಕಿದ್ರು, ಇದರಲ್ಲಿ ಮಾಲೆ ಇಲ್ದಿರ ಬಂದಿದ್ದಾರೆ. ಆದ್ರೆ ನಿನ್ನೆ ಭಾರಿ ಮಳೆ ಬಿದ್ದು ನಮ್ ಕೆರೆಗಳೆಲ್ಲ ತುಂಬೋಗಿದಾವೆ, ಕೋಡಿ ಹೋಗ್ತಾ ಇದೆ.
ಲಾಸ್ಟ್ ಟೈಮ್ ಮಳೆ ಬೀಳ್ತಾ ಇತ್ತು, ಬಂದ್ವಿ, ರಾತ್ರಿ ಮಳೆ ಬಿದ್ದಿದೆ, ಸಖತ್ತಾಗಿ ಮಳೆ ಬಿದ್ದಿದೆ. ಇವತ್ತು ನಾವು ಖುಷಿಯಾಗಿ ಇವತ್ತು ದಸರಾ ಹಬ್ಬ ಆಚರಣೆ ಮಾಡ್ತಾ ಇದ್ವಿ. ಯಾಕಂತ ಹೇಳಿದ್ರೆ ನಮ್ಗೆ ಒಂದು ವರ್ಷಗಳ ಕಾಲ ಇವತ್ತು ನೀರಿನ ಸಮಸ್ಯೆ ಇರಲ್ಲ, ಅಂತ ಮಳೆಗಳು ದೇವರು ಇವತ್ತು ನಮ್ಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾವು ದೇವರು ಕೂಡ ಧನ್ಯವಾದ ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನೀರು ಸರಬರಾಜು ಇಲಾಖೆ ಎಷ್ಟು ಜನ ಕೆಲಸ ನಿರ್ವಹಿಸ್ತಿದ್ದಾರೆ ಪ್ರತಿಯೊಬ್ಬರು ಕೂಡ ನಾನು ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ, ಮುಖ್ಯವಾಗಿ ಸುಮಾರು ನಮ್ಮ ವಾರ್ಡು ಸೇರಿ ನಮ್ಮ ವಾರ್ಡ್ಗೆ ಎಲ್ಲ 12ನೇ ನಂಬರ್ ವಾರ್ಡ್ಗೆ ಕಂಪ್ಲೀಟ್ 80% ನೀರು ಇಲ್ಲಿಂದನೇ ಬರೋದು, ಈ ಒಂದು ಪಂಪ್ ಹೌಸ್ನಿಂದನೇ. ಅದೇ ರೀತಿ ಸುಮಾರು 12 ವಾರ್ಡ್ಗಳಿಗೆ ಇಲ್ಲಿಂದ ನೀರು ಪಂಪ್ ಆಗತ್ತೆ. ಅದಕ್ಕೆ ಇಲ್ಲಿ ಈ ಪಂಪ್ ಹೌಸ್ ನಲ್ಲಿ ಯಾರ್ಯಾರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಪ್ರತಿಯೊಬ್ರು ಕೂಡ ಇಲ್ಲಿಂದ ಇಲ್ಲಿ ಕೆಲಸ ಮಾಡೋದ್ರಿಂದ ವಾಲ್ಮ್ಯಾನ್ ವರ್ಗೂ ಪ್ರತಿಯೊಬ್ರು ಕೂಡ ನನ್ನ ಹೆಸರು ಹೇಳ್ದೆ ಎಲ್ರೂ ಇವತ್ತು ಬಂದಿದ್ದಾರೆ. ಅಜ್ಮಲ್ ಇರ್ಬೋದು, ನಮ್ಮ ನಾಗರಾಜ್ ಅವರು ಇರ್ಬೋದು, ಎಲ್ರು ನಮ್ಮ ನಯಾಜ್ ಅವರು ಇರ್ಬೋದು, ಎಲ್ರೂ ಇದ್ದಾರೆ. ಪ್ರತಿಯೊಬ್ರು ಕೂಡ ನಮ್ಮ ರುದ್ರೇಶ್ ಅವರು ಇರ್ಬೋದು, ನಮ್ಮ ಸೌಕಾರ ಅವರು ಇರ್ಬೋದು, ಪ್ರತಿಯೊಬ್ರು ಕೂಡ ನಮ್ಮ ಅಕ್ಬರ್ ಅಣ್ಣ ಇರ್ಬೋದು, ಪ್ರತಿಯೊಬ್ರು ನಮ್ಮ ವಿಶೇಷವಾಗಿ ನಮ್ಮ ಸೀನಪ್ಪ ಅವರು ಇವತ್ತು ಬಹಳ ಅಚ್ಚುಕಟ್ಟಾಗಿ ಬಹಳ ನಮ್ಮ 5 ವರ್ಷದಲ್ಲಿ ಸತತವಾಗಿ ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. 6 ವರ್ಷದಿಂದ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಮ್ಮ ಸದಸ್ಯರನ್ನ, ನಮ್ಮ ಸಿಬ್ಬಂದಿ ವರ್ಗದನ್ನ ಕರೆದು ಅವರು ಗೌರವ ಕೊಟ್ಟು ಇವತ್ತು ಬಹಳ ಯಶಸ್ವಿಯಾಗಿ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಒಳ್ಳೆ ಈ ಪೊಲಿಟಿಕಲ್ ಮೀಟಿಂಗ್ ಬರ್ತಾರಲ್ಲ, ಆ ತರ ನಮ್ಮ ಕಮಿಷನರ್ ಸಾಹೇಬರು ಬಂದಾಗ ಪಟಾಕಿ ಸಿಡಿಸಿ ಇವತ್ತು ಊಟ ಹಾಕಿ ಒಳ್ಳೆ ಪೂಜೆ ಮಾಡಿ ಇವತ್ತು ಎಲ್ರಿಗೂ ಸನ್ಮಾನ ಮಾಡಿ ಇವತ್ತು ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟ ಪ್ರತಿಯೊಬ್ಬರು ಕೂಡ ಧನ್ಯವಾದ ತಿಳಿಸ್ತಾ, ವಿಶೇಷವಾಗಿ ನಮ್ಮ ಐನೂರು ನಮ್ಮ ಸ್ವಾಮಿಗಳು ಬಂದಿದ್ದಾರೆ, ಆ ಸ್ವಾಮಿಗಳಿಗೂ ಮತ್ತು ನಮ್ಮ ಮಾಧ್ಯಮದ ಸ್ನೇಹಿತರು ಕೂಡ ನಾನು ಧನ್ಯವಾದ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬರಮಾಡಿಕೊಂಡು ನಮ್ಮ ಸೀನಪ್ಪ ಅವರು ಇರ್ಬೋದು, ಎಲ್ಲರೂ ಪ್ರತಿಯೊಬ್ರು ಕೂಡ ನನ್ನ ಹೆಸರು ಹೇಳಿದ್ರೆ ಪ್ರತಿಯೊಬ್ರು ಕೂಡ ಧನ್ಯವಾದ ತಿಳಿಸ್ತಾ ಇದ್ದೀನಿ. Thank you.
ಒಂದು ವಾಟರ್ ಮ್ಯಾನ್ ಏನಂದ್ರೆ ಇವತ್ತು ಹೇಳ್ತೀನಿ ನೋಡ್ಕೊಳ್ಳಿ. ವಾಟರ್ ಮ್ಯಾನ್ ಸಮಸ್ಯೆ ಏನಿರುತ್ತೆ ಅಂದ್ರೆ ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಇದ್ ಮಾಡ್ಬೇಕು. ಮಳೆ ಬರ್ಲಿ, ಗಾಳಿ ಬರ್ಲಿ, ಬಿಸಿಲಿರ್ಲಿ, ಅವನು ಹೋಗಿ ಡ್ಯೂಟಿ ಮಾಡ್ಲೇಬೇಕು. ಹಬ್ಬ ಇದ್ರೇನು ಅವನು ಕಂಪಲ್ಸರಿ ಹಬ್ಬ ನೋಡ್ಕೊಂಡು ಡ್ಯೂಟಿ ಅಟೆಂಡ್ ಆಗ್ಬೇಕು. ರಜಾ ಏನು ಇರಲ್ಲ ವಾಟರ್ ಮ್ಯಾನ್ಗೆ. ಅಷ್ಟು 24 ಅವರ್ಸ್ 7 ಅಂದ್ರೆ ವಾಟರ್ ಮ್ಯಾನ್ ಒಬ್ನೇ ಕೆಲಸ ಮಾಡೋದು. ಅಷ್ಟು ಅಚ್ಚುಕಟ್ಟು ಇದರಿಂದ ಮಾಡ್ತಾರೆ. ಅವ್ರಿಗೆ ಸ್ವಲ್ಪ ಗೌರವ ಕೊಟ್ಟು ಇದ್ ಮಾಡಿ.
ಅವರು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲರೂ ಆಗಲಿ ಹೆಸರು 38 ಜನ ಕೂಡ ಸತತವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಇವಾಗ ಕೂಡ ಇಲ್ಲೇ ನಾವು ಪೂಜೆ ಇಟ್ಕೊಂಡು ಎಲ್ರಿಗೂ ಒಂದು ಪೂಜೆ ಒಂದು ಕಾರ್ಯಕ್ರಮ ಇಟ್ಕೊಂಡು ನಾವು ಯಶಸ್ವಿ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.